ಬರೀ ಐವತ್ತು ರೂಪಾಯಿ ಇಟ್ಕೊಂಡು ಮಾರಿ ಒಂದು ಲೀಟರ್ ಎಣ್ಣೆಗೆ. ಬರೀ ಮೂವತ್ತು ಇಟ್ಕೊಂಡು ಮಾರಿ, ದಿನಕ್ಕೆ ಸಾವಿರ ರೂಪಾಯಿ ಆಯ್ತು. ಇಪ್ಪತ್ತರ ಎಣ್ಣೆ ತೆಗಿಬೋದು ನೀವು, ಇಪ್ಪತ್ತು ಟೈಪ್.
ಇದು ಯಂತ್ರ ಹೇಳ್ತಕ್ಕಂಥ ಆಯಿಲ್ ತೆಗೆಯುವ ಮಷಿನ್. ಇದರಲ್ಲಿ ನೀವು ಇಪ್ಪತ್ತು ಬಗೆಯ ಎಣ್ಣೆ ಕಾಳುಗಳ ಎಣ್ಣೆಯನ್ನು ತೆಗಿಬಹುದು. ಇವರ ಪ್ರಕಾರ ಈ ಯಂತ್ರವನ್ನು ಕೊಂಡುಕೊಳ್ಳೋದ್ರಿಂದ ಮನೆಯಲ್ಲಿಯೇ ಸಣ್ಣ ಪ್ರಮಾಣದಲ್ಲಿ ಬಿಸ್ನೆಸ್ ಶುರು ಮಾಡಬಹುದು ಅಂತ ಹೇಳ್ತಾರೆ. ಒಂದು ಲೀಟರ್ ಎಣ್ಣೆಯನ್ನು ಐವತ್ತು ರೂಪಾಯಿ ಇಟ್ಕೊಂಡು ಮಾಡಿಕೊಡಿ, ಇಲ್ಲದೇ ಇದ್ರೆ ಮೂವತ್ತು ರೂಪಾಯಿ ಇಟ್ಕೊಂಡು ಮಾಡಿಕೊಡಿ, ದಿನಕ್ಕೆ ಸಾವಿರ ರೂಪಾಯಿ ಗಳಿಸ್ಬೋದು ಅಂತ ಇವರ ಅಭಿಪ್ರಾಯ. ಈಗ ನಾವು ತಿನ್ನುವ ಅಡುಗೆ ಎಣ್ಣೆಯಿಂದಲೇ ಎಲ್ಲ ರೋಗಗಳು ಬರೋದು. ಅದಕ್ಕಾಗಿ ಇವರು ಹೇಳ್ತಾರೆ ಈ ಮಷಿನ್ನ ಇಟ್ಕೊಂಡು ಪರಿಶುದ್ಧವಾದ ಎಣ್ಣೆಯನ್ನ ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ.
ಬರುತ್ತೆ. ಒಂದ್ ಕೆಜಿ ಆರ್ನೂರು ಎಮ್ ಎಲ್ ಬರುತ್ತೆ. ನೀವು ಯಾರು ಹಾಕಿದ್ರೆ ಹಾಗೆ ನೋಡಿ, ಇದ್ರಲ್ಲಿ ನಾನೂರು ಎಮ್ ಎಲ್ ಮೇಲೆ ಬರುತ್ತೆ ನೋಡಿ. ಎಣ್ಣೆ ನೋಡಿ ಕೆಳಗಡೆ ಹೆಂಗ್ ಬೀಳ್ತೈತೆ. ಇಲ್ಲಿ ಬನ್ನಿ, ಇಲ್ಲಿ
ಒನ್ ಕೆ ಜಿಗೆ ನಾನ್ನೂರು ಎಮ್ ಎಲ್ ಬರುತ್ತೆ.
ನೋಡಿ, ಇದು ಕಡಲೆ ಬೀಜದ್ದು, ಇದು ಅಗಸೆ ಬೀಜದ್ದು. ಎರಡರಲ್ಲಿ ಒಂದ್ ಹಿಡ್ಕೊಳ್ಳಿ, ಒಂದ್ ರೂಪಾಯಿಂದ ಎಣ್ಣೆ ಇದೆ ನೋಡಿ, ಇದ್ರಲ್ಲಿ ಎಣ್ಣೆ ಇದೆ ನೋಡಿ ಸರ್. ಅಲ್ಲ ಇದ್ರೆ ಹೇಳಿ ಹೇಳಿ ಇದ್ರೆ ಹೇಳಿ ಬೇಕಾರೆ, ಇದ್ರೆ ಹೊಸ ಹಣ ವಾಪಸ್ಸು
ಏನಾದ್ರು ನೀವು ಕೃಷಿ ಇಲಾಖೆಗೆ ಏನಾದ್ರು ಟೈ ಅಪ್ ಆಗಿದ್ದೀರಾ?
ಸರ್. ಆಗಿದ್ದೀವಿ, ಬಟ್ ನಿಮ್ಗೆ ಇದ್ರಲ್ಲಿ ಸಬ್ಸಿಡಿ ಸಿಗಲ್ಲ. ಗೃಹೋಪಯೋಗಿ ಇದು, ಗೃಹೋಪಯೋಗಿ ಇಲ್ಲ.
ಇಲ್ಲ ಇಲ್ಲ, ಅಲ್ಲ, ಲಾಸ್ಟ್ ಟೈಮ್ ನೋಡಿದ್ರು ಇಷ್ಟು ಚಿಕ್ಕದಿತ್ತು, ಅದೇ ಕಡಿಮೆ ಅಲ್ಲಿ ಕೊಟ್ಟಿದ್ರು.
ಹಾ ಹಾ ಇಲ್ಲ, ಅದು ರನ್ ಆಗಲ್ಲ ನಿಮ್ಗೆ. ಇದು ನಾವೇನ್ ಹೇಳ್ತಾ ಇರೋದು ಗೊತ್ತಾ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಬಂದ್ರೆ ಹೊಸ ಪೀಸ್ ಕೊಟ್ಬಿಡ್ತೀವಿ ನಿಮ್ಗೆ. ಹೇಳಿ, ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ. ಸರಿ, ರಿಪೇರಿ ಗಿಪೇರಿ ಇಲ್ಲ, ಹೊಸದ್ ಕೊಟ್ಬಿಡ್ತೀವಿ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಆ ರೇಂಜ್ ಅಲ್ಲಿ ಇರೋದು ಮೆಷಿನ್. ಇವೆಲ್ಲ ಮೆಷಿನ್ ಇಲ್ಲಿವರೆಗೂ ತುಂಬಾ ಪ್ರಾಬ್ಲಮ್ ಬಂದಿದೆ. ಹಂಗಾಗಿ ಕ್ವಾಲಿಟಿ ಮಿಷಿನ್, ದುಡ್ಡು ಐದು ಸಾವಿರ ಜಾಸ್ತಿ ಕೊಡ್ಲಿ ಜನ, ಆದ್ರೆ ಪ್ರಾಬ್ಲಮ್ ಆಗ್ಬಾರ್ದು.
ಸರ್ ಇದು ಎಷ್ಟು ಹೇಳಿದ್ರಲ್ಲ ಸರ್ ಇದು?
ಇಪ್ಪತ್ಮೂರು ಸಾವಿರ ಸರ್, ಎಂಬತ್ತು ಸಾವಿರ.
ಅದು ಸರ್ ಎಂಬತ್ತು ಸಾವಿರ.
ಡೈಲಿ ಮೂವತ್ತು ಲೀಟರ್ ಮಾಡ್ಬೋದು ಮನೇಲಿ ಇಟ್ಕೊಂಡು.
ಹಾಂ, ಮೂವತ್ತು.
ಮೂವತ್ತು ಲೀಟರ್ಗೆ ನೀವು ಡೈಲಿ ಒಂದು ಮೂವತ್ತು ಲೀಟರ್ ಮಾರಾಟ ಮಾಡ್ಬೋದು, ಕೆಪಾಸಿಟಿ ಐತೆ ಅಂದ್ರೆ ತಗೊಂಡೋಗಿ ಬರೀ ಐವತ್ತು ರೂಪಾಯಿ ಇಟ್ಕೊಂಡು ಮಾರಿ ಒಂದು ಲೀಟರ್ ಎಣ್ಣೆಗೆ. ಬರೀ ಮೂವತ್ತು ಇಟ್ಕೊಂಡು ಮಾರಿ, ದಿನಕ್ಕೆ ಸಾವಿರ ರೂಪಾಯಿ ಆಯ್ತು
ಸರ್, ಯಾವ್ಯಾವ ಎಣ್ಣೆ ತೆಗಿಲಿಕ್ಕೆ ಬರುತ್ತೆ?
ಸರ್. ಇಪ್ಪತ್ತರ ಎಣ್ಣೆ ತೆಗಿಬೋದು ನೀವು, ಇಪ್ಪತ್ತು ಟೈಪ್. ನಿಮ್ಗೆ ಯಾವ ಎಣ್ಣೆ ಬೇಕಾದ್ರೂ ತಗೋಬೋದು.
ಕಡಲೆಕಾಯಿ,
ಕಡಲೆಕಾಯಿ, ಶೇಂಗಾ ಬೀಜ, ಇದು ಕೊಬ್ಬರಿ, ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಅಗಸೆ, ಕುಸುಬಿ, ಮತ್ತೆ ಇನ್ಯಾವ್ದು ಇನ್ ಬೇರೆ ಇನ್ಯಾವ್ದು ಬೇಕು ಸರ್?
ಮಷಿನ್ ಕಾಸ್ಟ್ ಎಷ್ಟು ಇದೆ ಈಗ?
ಮೆಷಿನ್ ಕಾಸ್ಟ್ ಅದು ಇಪ್ಪತ್ಮೂರು ಸಾವಿರ, ಇದು ಎಂಬತ್ತು ಸಾವಿರ, ಅದರ ಐದು ಲಕ್ಷ ತನಕ ಇದೆ ಸರ್ ನಮ್ಮ ಹತ್ರ. Commercial and domestic machine, oil extract machine. ಮನೆಯಲ್ಲಿ ಇನ್ನಾದ್ರೂ ಇನ್ ಮುಂದಿನ ಮಕ್ಕಳಿಗೆ ಏನ್ ಹೇಳ್ತೀವಿ, ಕ್ಯಾನ್ಸರು, ಇದು ಕಮರ್ಷಿಯಲ್ ಸರ್.
ಇದು ಇದು ಕಮರ್ಷಿಯಲ್ ಆಗಿ ಬರುತ್ತೆ ಈ ಮಷಿನ್.
ಇದು
ಇದಕ್ಕೆ ಎಂಬತ್ತು ಸಾವಿರ ಇದೆ.
ಎಂಬತ್ತು ಸಾವಿರ ಸರ್. ಹೌದು. ಹಿಂಡಿ ನೋಡಿ ಸರ್, ಎಣ್ಣೆ ಇದೆಯಾ ಹಿಂಡಿಲಿ? ಕಂಪ್ಲೀಟ್ ಆಗಿ ತೆಗೆದಾಕುತ್ತೆ. ತಿನ್ನಿ ಸರ್, ತಿನ್ನಿ ಸರ್.
ವರ್ಷಕ್ಕೆ ಎಷ್ಟು ಮಾಡ್ಬೋದು? ಎಷ್ಟು ಲೀಟ್ರ್ ತೆಗಿಬೋದು ಸರ್?
ಅದು ಶೇಂಗಾ ಬೀಜ ಹೇಳಿ ಸರ್.
ಮೂವತ್ತು ಲೀಟ್ರ್. ಎಷ್ಟು ಲೀಟ್ರ್ ತೆಗಿಬೋದು?
ಇದು ಡೈಲಿ ನೀವು ಮೂವತ್ತು ಲೀಟರ್ ಗಂಟೆ ತಗೋಬೋದು. ಹಾ, ಅದು ಒಂದು ಎರಡು ಮೂರು ಲೀಟರ್ ಮನೆಗೆ. ಇದು ಕಮರ್ಷಿಯಲ್ ಮೂವತ್ತು ಲೀಟರ್ ತೆಗಿಬೋದು. ಮೂವತ್ತು ಲೀಟರ್ ನಿಮ್ಮ ಊರಿಗೆ ಸರ್, ಸುಮ್ಮನೆ ನಿಮ್ಮ ಊರಿಗೆ ನೀವು ಮಾತಾಡ್ಕೊಂಡು ಮಾರ್ಕೊಂಡ್ರೆ ಬರೀ ಮೂವತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರೆ ಸಾಕು. ಡೈಲಿ ಒಂದು ಸಾವಿರ ನಿಮ್ಮ ಮನೇಲಿ ಕೂತಿದ್ದು ತಗೋಬೋದು. ಬರೀ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್.
ಅಗಸೆ ಬೀಜ ಸರ್. ಹಾ, ಹಾರ್ಟ್ ಪ್ರಾಬ್ಲಮ್ ಅವ್ರಿಗೆ. ಹಾ, ಅಗಸೆ ಎಣ್ಣೆ ತಗೊಳ್ಳಿ ಅಂತಾರಲ್ಲ, ಹಾರ್ಟ್ ಗಿಟ್ ಎಲ್ಲ ಶುದ್ಧಿ ಆಗ್ಬಿಟ್ಟು ನರನಾಡಿಗಳೆಲ್ಲ.
ನೋಡಿ.
ನೋಡಿ ನೋಡಿ, ಕೆಳಗಡೆ ನೋಡಿ, ಅಲ್ಲಿ ನೋಡಿ, ಆ ಕಡೆ ಬಂದು ನೋಡಿ, ಅಲ್ಲಿ ನೋಡಿ, ಲಕ್ಷ್ಮಿ ಹೆಂಗ್ ಬದವಳು ನೋಡಿ ಅಲ್ಲಿ.
ಕೆಳಗಡೆ ಬರ್ತಾ ಇದೆ.
ಯಾವ ಥರದ್ದಾರು ಆಗುತ್ತೆ.
ಎಲ್ಲ ಆಗುತ್ತೆ. ಇಪ್ಪತ್ಮೂರು ಸಾವಿರ.
ಮೇಲ್ಗಡೆ ರೂಫ್ ಟಾಪ್ ಮಾಡ್ಬೇಕಾದ್ರೆ
ಕರೆಂಟು ನಿಮ್ಗೆ ಒಂದೂವರೆ ಎರಡು ಅವರ್ಗೆ ಒಂದು ಒಂದು ಯೂನಿಟ್, ಎರಡು ಯೂನಿಟ್, ಎರಡು ಯೂನಿಟ್ ಬರುತ್ತೆ.
ಚೇಂಜ್ ಮಾಡ್ಬೇಕು.
ಅ- ಅದು ಏನಿಲ್ಲ, ಅದೇ ಸೇಮ್ ಹಿಂಗೆ ಇರುತ್ತೆ. ನೀವೆಲ್ಲ ಆದ್ಮೇಲೆ ತೆಗೆದು ಕ್ಲೀನ್ ಮಾಡ್ಕೊಡ್ಬೇಕು. ತಂದು ನೀರು ಹಾಕ್ಬಿಡ್ಬೇಕು. ಇದು ಮುಂದೆ ಬಿಸಿ ಇರುತ್ತೆ. ತೆಗೆದ್ಬಿಟ್ಟು ನೀರೊಳಗಡೆ ಹಾಕ್ಬಿಟ್ಟು, ಅದಾದ್ಮೇಲೆ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಮೇಲೆ ಹಾಕೊಂಡು ಏನ್ ಬೇಕು ಮಾಡ್ಬೋದು.